ಪ್ರೀತಿಯ ವೀಕ್ಷಕರೇ, ಬೆಂಗಳೂರಿನ BMTC bus ವ್ಯವಸ್ಥೆಗೆ ಮತ್ತೆರಡು ರೂಟ್ಗಳು ಸೇರ್ಪಡೆ ಆಗಿವೆ. ಈ ಎರಡು ರೂಟ್ಗಳಲ್ಲಿ ಬಸ್ ಇರಲಿಲ್ಲ, ತುಂಬಾ ಕಡಿಮೆ ಬಸ್ಗಳು. ಈಗ ಈ ರೂಟ್ ಅಲ್ಲಿ ಸಫಿಸಿಯೆಂಟ್ ಆಗಿ ಬಸ್ ಓಡಾಡಬೇಕು ಅಂತ ಹೇಳಿ BMTC ತೀರ್ಮಾನವನ್ನ ಮಾಡಿಕೊಂಡು ಈ ಎರಡು ರೂಟ್ಗಳಲ್ಲೂ ಬಸ್ಸನ್ನ ಬಿಡುವ ವ್ಯವಸ್ಥೆಯನ್ನ ಮಾಡ್ಕೊಂಡಿದೆ. ಈ ಎರಡು ರೂಟ್ಗಳು ಬಹಳ ಬೇಕಾದಂತ ರೂಟ್ಗಳಾಗಿವೆ, ತುಂಬಾ ಜನ ಓಡಾಡ್ತಕ್ಕಂತ ರೂಟ್ಗಳಾಗಿವೆ. ಆ ದಿಸೆಯಿಂದಾಗಿ ಇದು ಯಾವ ರೂಟು, ಎಲ್ಲಿಂದ ಎಲ್ಲಿಗೆ ಈ ಸಂಪರ್ಕ ಬರುತ್ತೆ ಅಂತಕ್ಕಂಥ ವಿಚಾರವನ್ನ ನಾನು ನಿಮ್ ಜೊತೆ ಹಂಚ್ಕೊಳ್ತೀನಿ. ಎಷ್ಟೋ ಜನಕ್ಕೆ ಇದು ಉಪಯೋಗ ಆಗುತ್ತೆ. ಆ ದಿಸೆಯಿಂದಾಗಿ ಮೊದಲನೇದಾಗಿ ಕೇಳ್ಕೊಳ್ತೀನಿ, ಶೇರ್ ಮಾಡಿ. ನಾನ್ ನಿಮ್ಮ ಡಾಕ್ಟರ್ ಬಸವರಾಜ್ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸಪೋರ್ಟ್ ಮಾಡ್ತೀರಿ. ಮೊದಲನೇ ರೂಟ್ ಅನ್ನ ತಗೋತೀನಿ ನಾನು. ಈಗ ಕೆಂಗೇರಿ ಏನು ಟರ್ಮಿನಲ್ ಇದೆಯೋ, ಈ ಕೆಂಗೇರಿ ಟರ್ಮಿನಲ್ ನಿಂದ 8ನೇ ಮೈಲಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಹಲವಾರು ಹಳ್ಳಿಗಳು ಬರ್ತವೆ. ಆ ಒಂದು ಹಳ್ಳಿಗಳ ನಡುವೆ ಬಸ್ ವ್ಯವಸ್ಥೆ ಇರಲಿಲ್ಲ. ಈಗ ಅಲ್ಲಿಗೆ ಬಸ್ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಬಹುತೇಕವಾಗಿ ಪೀಣ್ಯ ಅಂತ ಹೇಳಿದ್ರೆ ಅದು ಇಂಡಸ್ಟ್ರಿಯಲ್ ಏರಿಯಾ, ತುಂಬಾ ಟೆಕ್ಸ್ಟೈಲ್ ಕಂಪನಿಗಳಿದಾವೆ, ತುಂಬಾ ಕಾರ್ಖಾನೆಗಳಿದಾವೆ. ಬಹುತೇಕವಾಗಿ ಅಲ್ಲಿಯ ಜನ ಈ ಬಸ್ಗಳನ್ನ ನಂಬ್ಕೊಂಡು ಓಡಾಡ್ತಿರ್ತಾರೆ. ಎಲ್ಲರೂ ಕೂಡ ಏನು ಕಾರು ಬೈಕ್ ಎಲ್ಲ ಓಡಾಡೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ವರ್ಕ್ ಮಾಡ್ತಕ್ಕಂಥವ್ರಿಗೆ ಈ ಬಸ್ ವ್ಯವಸ್ಥೆ ಬಹಳ ಬೇಕಾಗಿತ್ತು. ಆದ್ರೆ ತುಂಬಾ ರೇರ್ ಬಸ್ ಇದ್ದದ್ರಿಂದ ಅಲ್ಲಿ ಜನ ಸಂಕಷ್ಟಕ್ಕೆ ಈಡಾಗಿದ್ರು. ಈಗ ಅದನ್ನ ಹೋಗ್ಲಾಡಿಸ್ಲಿಕ್ಕೆ BMTC 515B ಅಂತಕ್ಕಂಥ ಬಸ್ಗಳನ್ನ ಕೆಂಗೇರಿಯಿಂದ 8ನೇ ಮೈಲಿವರೆಗೆ ಬಿಟ್ಟಿದೆ. ಈ ರೂಟ್ ಅಲ್ಲಿ ಸುಮಾರು 8 ಬಸ್ಸುಗಳು ಓಡಾಡ್ತವೆ ಅಂತಕ್ಕಂಥದ್ದನ್ನ BMTC ತಿಳಿಸ್ಕೊಟ್ಟಿದೆ. ಬಹಳ ಹಿಂದಿನಿಂದ ಈ ಒಂದು ಕೆಂಗೇರಿ ಟರ್ಮಿನಲ್ ನಿಂದ BTMಗೆ, ಎಲೆಕ್ಟ್ರಾನಿಕ್ ಸಿಟಿಗೆ ಬಸ್ಗಳು ಓಡಾಡ್ತಾ ಇದ್ದವು. ಆದ್ರೆ ಈ ಕಡೆಗೆ ಕಡಿಮೆ ಇತ್ತು. ಆ ಹಿನ್ನೆಲೆಯಲ್ಲಿ ಈಗ 515B ಅಂತಕ್ಕಂಥ ಬಸ್ ಅನ್ನ ಪರಿಚಯಿಸಿ ಹೆಚ್ಚು ಜನರಿಗೆ, ಈ ಭಾಗದ ಹೆಚ್ಚು ಜನರಿಗೆ ಉಪಯೋಗ ಆಗುವಂಗೆ ಮಾಡಿದೆ. ಇದು ಪಶ್ಚಿಮ ಮತ್ತು ಉತ್ತರ ಭಾಗಗಳನ್ನ ಹೊಂದಿಕೊಂಡಂತೆ ಯಾರು ಜನ BMTC ಸೇವೆಗಳನ್ನ ಬಳಸ್ತಾ ಇದ್ದಾರೋ ಅಂತವ್ರಿಗೆ ಉಪಯೋಗ ಆಗ್ತಕ್ಕಂಥ ರೀತಿನಲ್ಲಿ ಈ ಒಂದು ಬಸ್ಸು ವ್ಯವಸ್ಥೆಯನ್ನ ಮಾಡಲಾಗಿದೆ. ಹಾಗಾದ್ರೆ ಎಲ್ಲಿಂದ ಎಲ್ಲಿವರೆಗೆ ಅಂತಕ್ಕಂಥದ್ದನ್ನ ನಾವು ನೋಡೋಣ ಬನ್ನಿ. ಇಲ್ಲಿ ಬಸ್ಸು ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಓಡಾಡ್ತವೆ. ಮೊದಲನೇದಾಗಿ ಕೆಂಗೇರಿ ಬಸ್ ಟರ್ಮಿನಲ್ ಏನಿದೆ ಇಲ್ಲಿಂದ ಆರಂಭ ಆಗುತ್ತೆ. ಆ ಕೆಂಗೇರಿ ಬಸ್ ಟರ್ಮಿನಲ್ ನಿಂದ RV college, ಆ ನಂತರದಲ್ಲಿ ಯೂನಿವರ್ಸಿಟಿ ಗೇಟು, ಆ ನಂತರದಲ್ಲಿ university quarters, Ambedkar college, Deepa complex, Muddinapalya, Bharat Nagar 1ನೇ ಹಂತ, ಅಂಜನಾ ನಗರ, ಹೇರೋಹಳ್ಳಿ ಕ್ರಾಸ್, ಹೇರೋಹಳ್ಳಿ, ವಿದ್ಯಮಾನ್ಯ ನಗರ, ಆಂಧ್ರಹಳ್ಳಿ, ತಿಗಳರಪಾಳ್ಯ, ಇಂದಿರಾನಗರ, ನೆಲಗದರಹಳ್ಳಿ ಈ ಮೂಲಕ ಈ ಬಸ್ಸು ಸಂಚರಿಸಿ 8ನೇ ಮೈಲಿಯನ್ನ ತಲುಪುತ್ತೆ. ಈ ಭಾಗದಲ್ಲಿ ಸಂಚಾರಕ್ಕೆ ಬಸ್ಸು ಬೇಕಾಗಿತ್ತು ಮತ್ತೆ ಜನರ ದಟ್ಟಣೆ ಜಾಸ್ತಿ ಇದೆ. ಬಹುತೇಕ ಜನರು ಅಲ್ಲಿ ಕಾರ್ಖಾನೆಗಳಲ್ಲಿ ಕೆಲಸವನ್ನು ಮಾಡ್ತಾರೆ. ಜೊತೆಗೆ ಒಂದು ಮಧ್ಯಮ ವರ್ಗದ ಜನರೇ ಹೆಚ್ಚು ಅಲ್ಲಿ ವಾಸ ಮಾಡೋದ್ರಿಂದ ಅವ್ರಿಗೆಲ್ಲರೂ ಕೂಡ ಈ BMTC ಬಸ್ಸಿನ ಅವಶ್ಯಕತೆ ಇತ್ತು. ಆ ಅವಶ್ಯಕತೆಯನ್ನ ಈಡೇರಿಸಕ್ಕೆ ಅಂತೇಳಿ BMTC ಈ ಬಸ್ ವ್ಯವಸ್ಥೆಯನ್ನ ಮಾಡಿದೆ. ಬಹುತೇಕ ಬಸ್ಗಳು ಓಡಾಡ್ತವೆ. ಹೇಳ್ಕೊಂಡಿದೆ 8 ಬಸ್ಗಳನ್ನ ನಾವು ಹಾಕ್ತಾ ಇದೀವಿ ಅಂತ ಹೇಳಿ. ಈ ಭಾಗದಲ್ಲಿ 8 ಬಸ್ ಅಂತ ಹೇಳಿದ್ರೆ ಅಲ್ಲಿನ ಜನರ ಒಂದು ಸಾರಿಗೆ ವ್ಯವಸ್ಥೆಗೆ ಆದಷ್ಟು ಉಪಯೋಗ ಆಗುತ್ತೆ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಲೆಕ್ಕ ಹಾಕ್ಬೋದು. ಇನ್ನು ಎರಡನೇ ಹಂತದ ಒಂದು ಬಸ್ ವ್ಯವಸ್ಥೆನ ಎಲ್ಲಿ ಮಾಡಿದೆ ಅಂತ ಹೇಳಿದ್ರೆ, ಬಹಳ ಮುಖ್ಯವಾಗಿ ಈ ಭಾಗದಲ್ಲಿ ಬಸ್ಸು ಬೇಕಾಗಿತ್ತು. ಈ ಭಾಗದಲ್ಲಿ ಬಹುತೇಕವಾಗಿ ಎಸಿ ಬಸ್ಗಳು ಓಡಾಡ್ತಾ ಇದ್ದವು, ಆದರೆ ನಾನ್ ಎಸಿ ಬಸ್ಗಳು ಓಡಾಡ್ತಿರ್ಲಿಲ್ಲ. ಆ ದಿಸೆಯಿಂದಾಗಿ BMTC ಈಗ ನಾನ್ ಎಸಿ ಬಸ್ಗಳನ್ನ ಬಿಟ್ಟಿದೆ. ಇದು ಯಾವ ಭಾಗ ಅಂತ ಹೇಳಿದ್ರೆ ಶಿವಾಜಿನಗರದಿಂದ ದೇವನಹಳ್ಳಿ ಏರ್ಪೋರ್ಟ್ಗೆ ಬಸ್ ವ್ಯವಸ್ಥೆ. ಇತ್ತೀಚೆಗೆ ನಿಮ್ಗೆ ಗೊತ್ತಿರೋ ಹಾಗೆ ದೇವನಹಳ್ಳಿ ಏರ್ಪೋರ್ಟ್ಗೆ ತುಂಬಾ ಬಸ್ಗಳ ವ್ಯವಸ್ಥೆ ಆಗ್ತಾ ಇದೆ, ಜೊತೆಗೆ ಅಷ್ಟೇ ಜನ ಓಡಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಏನು ಸಾಮಾನ್ಯ ಜನಕ್ಕೂ ನಿಲುಕುವಂತ ನಾನ್ ಎಸಿ ಬಸ್ಗಳಿವ ಅವುಗಳು ಬೇಕಾಗಿತ್ತು. ಆ ದಿಸೆಯಿಂದಾಗಿ ಶಿವಾಜಿನಗರದಿಂದ ದೇವನಹಳ್ಳಿ ಏರ್ಪೋರ್ಟ್ಗೆ ಇಂಥ ಒಂದು ಬಸ್ ವ್ಯವಸ್ಥೆನ ಮಾಡಿಕೊಡಲಾಗಿದೆ. ಈ ಬಸ್ಗೆ 293 AP ಅಂತಕ್ಕಂಥ ಒಂದು ನಂಬರ್ ಅನ್ನ ಕೊಡುವುದರ ಮೂಲಕ ಈ ಮಾರ್ಗದಲ್ಲಿ ಸಂಚರಿಸತಕ್ಕಂಥ ಬಸ್ಗಳಿಗೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಈ ಹಿಂದೆ ಎಲೆಕ್ಟ್ರಾನಿಕ್ ಸಿಟಿ ಮಾರ್ಗವಾಗಿ ದೇವನಹಳ್ಳಿಗೆ ಬರ್ತಕ್ಕಂಥ ಬಸ್ಗಳು ಎಸಿ ಬಸ್ಗಳಾಗ್ತಾ ಇದ್ದವು. ಆದ್ರೆ ಎಸಿ ಬಸ್ಗಳಲ್ಲಿ ಎಲ್ಲರೂ ಕೂಡ ಓಡಾಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆ ದಿಸೆಯಿಂದಾಗಿ ನಾನ್ ಎಸಿ ಬಸ್ಗಳನ್ನ ಇಲ್ಲಿ ಬಿಡುಗಡೆ ಮಾಡಿದೆ. ಜೊತೆಗೆ ಏನು ಹೆಬ್ಬಾಳ ಮತ್ತು ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯೋ ಆ ಭಾಗದಲ್ಲಿ 281 AP ಅಂತಕ್ಕಂಥ ಬಸ್ಗಳು, ಹಲವಾರು ಬಸ್ಗಳು ಓಡಾಡ್ತವೆ. ಆದ್ರೆ ಈ ಭಾಗದಲ್ಲಿ ಇರಲಿಲ್ಲ. ಅದಕ್ಕಾಗಿ BMTC ಈ ವ್ಯವಸ್ಥೆಯನ್ನ ಮಾಡಿದೆ. ಈ ಒಂದು ರೂಟ್ ನಲ್ಲಿ ದಿನನಿತ್ಯ 4 ಬಸ್ಗಳು ಸರಾಗವಾಗಿ ಓಡಾಡ್ತವೆ ಅಂತಕ್ಕಂಥ ಮಾಹಿತಿಯನ್ನು ಕೂಡ ನೀಡಿದೆ. ಹಾಗಾದ್ರೆ ಇದರ ರೂಟ್ ಅನ್ನ ನಾವು ನೋಡೋದಾದ್ರೆ ಶಿವಾಜಿನಗರದಿಂದ ಆರಂಭ ಆಗಿ ಹೆಣ್ಣೂರು, ಕಣ್ಣೂರು, ಬಾಗ್ಲೂರು ಮತ್ತು ಬೇಗೂರು ಮೂಲಕ ಈ ಬಸ್ಗಳು ದಿನನಿತ್ಯ ಸಂಚರಿಸ್ತವೆ. ಶಿವಾಜಿನಗರದಿಂದ ಬೆಳಿಗ್ಗೆ 7:05ಕ್ಕೆ ಮೊದಲ ಬಸ್ಸು ಸಂಚಾರವನ್ನು ಆರಂಭಿಸುತ್ತೆ. ರಾತ್ರಿ 10 ಗಂಟೆಯವರೆಗೂ ಕೊನೆಯ ಬಸ್ಸು ಸಂಚಾರವನ್ನ ಮಾಡುತ್ತೆ ಎಂಬುದಾಗಿ BMTC ಹೇಳ್ಕೊಂಡಿದೆ. ಇನ್ನು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಬೆಳಿಗ್ಗೆ 5:20ಕ್ಕೆ ಮೊದಲ ಬಸ್ಸು ಮತ್ತು ರಾತ್ರಿ 10ಕ್ಕೆ ಕೊನೆಯ ಬಸ್ಸು ಸೇವೆಯನ್ನ ನೀಡುತ್ತದೆ ಎಂಬುದಾಗಿ BMTC ತನ್ನ ಪ್ರಕಟಣೆಯಲ್ಲಿ ಮಾಹಿತಿಯನ್ನ ನೀಡಿದೆ. ಪ್ರೀತಿ ವೀಕ್ಷಕರೇ, ಮಧ್ಯಮ ವರ್ಗದ ಏನು ಮಂದಿ BMTC ನಾನ್ AC ಬಸ್ಗಳನ್ನೇ ನಂಬ್ಕೊಂಡು ಓಡಾಟ ಮಾಡ್ತಾರೋ ಅಂತವ್ರಿಗೆ ಈ ಒಂದು ವ್ಯವಸ್ಥೆ ಬಹಳ ಉಪಯೋಗ ಆಗ್ತದೆ. ಎಷ್ಟೋ ಜನಕ್ಕೆ ಈ ಮಾಹಿತಿ ಗೊತ್ತಿರಲ್ಲ, ದಯಮಾಡಿ ಶೇರ್ ಮಾಡಿ. ಜೊತೆಗೆ ಈ ತರದ ವ್ಯವಸ್ಥೆ ನಿಮ್ಗೆ ಏನ್ ಅನಿಸ್ತು ಅದಕ್ಕೆ ಒಂದು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.